ಸ್ವಾಗತೀ ಹೆಡ್ಲೈನ್ಸ್ ಕಿಮ್ಸ್ ವೈದ್ಯರ ಕೃಪಾ ಕಟಾಕ್ಷದಿಂದ ಸಾವನ್ನು ಗೆದ್ದು ಬಂದ ಶಿರಸಿ ಯುವಕ ದಯಾನಂದ ಗಾಂಧಿ ಜಯಂತಿಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾವಿನ ಹಂದರದಿಂದ ಹೂತಂದವರು ಹೊತ್ತಿಗೆ ಲೋಕಾರ್ಪಣೆ ಮಾಡಿದ ಕಸಾಪ ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಜೋಶಿ ಕೈಯಲ್ಲಿ ಕಸಬರೆಗೆ ಹಿಡಿದು ಗುಡಿಸಿ ಗಾಂಧಿ ಜಯಂತಿ ಕಾರ್ಯಕ್ರಮ ಅರ್ಥಪೂರ್ಣಗೊಳಿಸಿದ ಶಾಸಕ ಭೀಮಣ್ಣನಾಯ್ ನಾಡದೇವಿ ಶಿರಸಿ ಮಾರಿಕಾಂಬಾ ದೇವಾಲಯದಲ್ಲಿ ನವರಾತ್ರಿ ಮೆರಗು ಹರಿದು ಬರುತ್ತಿರುವ ಭಕ್ತ ಸಮೂಹ ಕೇಂದ್ರ ಸಚಿವರ ಮೇಲೆ ಅವಹೇಳನ ಪದ ಪ್ರಯೋಗ ಮಾಡಿದ ಎಡಿಜಿಪಿ ಅಮಾನತಿಗಾಗಿ ಆಗ್ರಹಿಸಿ ಉಪೇಂದ್ರಭೈ ನೇತೃತ್ವದಲ್ಲಿ ಮನವಿ ನಮ್ಮನೆ ಪ್ರಶಸ್ತಿ ಪ್ರಕಟ ಖ್ಯಾತ ನಟ ರಾಮಕೃಷ್ಣ ಕಾಯಕಯೋಗಿ ಅಣ್ಣರಾಯ ಹಾಗೂ ಯುವಗಾಯಕಿ ಐಶ್ವರ್ಯಗೆ ಪ್ರಶಸ್ತಿ ಅಗರಿ ಇಸ್ಪೀಟ್ ಅಡ್ಡೆ ಮೇಲೆ ದಾಳಿ ಐವರ ಮೇಲೆ ಪ್ರಕರಣ ಐದು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ವಶಕ್ಕೆ ಪಡೆದುಕೊಂಡ ಪೊಲೀಸರು निवृत्त शिक्षक मनोज इवे बंद राष्ट्रीय सांस्कृतिक साधक प्रशस्ति ರಸ್ತೆ ಅಪಘಾತದಲ್ಲಿ ತನ್ನ ಗಂಡತೆಗೆ ಕಬ್ಬಿಣದ ಸರಳನ್ನು ಹೊಕ್ಕಿಸಿಕೊಂಡು ಸಾವಿನ ಮನೆಯ ಬಾಗಿಲು ತಟ್ಟಿ ಬಂದಿದ್ದ ಸಿರಿಸೆಯ ಅತ್ಯಂತ ಬಡ ಕುಟುಂಬದ ಯುವಕ ದಯಾನಂದ್ ಶಂಕರ್ ಈತನಿಗೆ ಹುಬ್ಬಳ್ಳಿಯ ಕೆಎಂಸಿ ಆಸ್ಪತ್ರೆಯ ವೈದ್ಯರು ದೇವರಾಗಿ ಬಂದು ಉಚಿತವಾಗಿ ಚಿಕಿತ್ಸೆ ಮಾಡುವ ಮೂಲಕ ಕಾಪಾಡಿದ್ದು ಆತನೀಗ ಚೇತರಿಸಿಕೊಳ್ಳುತ್ತಿದ್ದಾನೆ ಮನೆಗೆ ಆಸರೆಯಾಗಿದ್ದ ಬಡ ಯುವಕರ ಕುಟುಂಬದ ನಿರ್ವಹಣೆಗೆ ಸಹಾಯ ಮಾಡಿದ ಜನತೆಗೆ ಹಾಗೂ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿ ಜೀವ ಕಾಪಾಡಿದ ವೈದ್ಯರಿಗೆ ಮತ್ತು

ಸಂಸದ ವಿಶ್ವೇಶ ಹೆಗಡೆ ಕಾಗೇರಿಯವರು ಸಿರಿಸಿ ವಿವೇಕಾನಂದ ನಗರ ಮತ್ತು ತಾರಗೋಳ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ರಾಷ್ಟ್ರ ಪುರುಷ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು ಜೊತೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವನ್ನು ಇಡೀ ದೇಶ ಅತ್ಯಂತ ಸ್ಫೂರ್ತಿದಾಯಕವಾಗಿ ಪ್ರೇರಣಾದಾಯಿಯಾಗಿ ಆಚರಿಸ್ತಾ ಇರುವಂತಹ ಸಂತೋಷದ ಕ್ಷಣದಲ್ಲಿ ನಾವು ಸೇರಿದ್ದೇವೆ ನಮ್ಮ ದೇಶ ಕಂಡಂತಹ ಅನೇಕ ಮಹಾಪುರುಷರಲ್ಲಿ ಅನೇಕ ಸಮಾಜ ಸುಧಾರಕರಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದಂಥ ನಾಯಕರಲ್ಲಿ ಮಹಾತ್ಮ ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇವತ್ತಿಗೂ ನಮಗೆ ಪ್ರೇರಣೆ ಕೊಡುವಂತಹ ವ್ಯಕ್ತಿತ್ವ ಅವರು ಅವರು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದರು ಅದರ ಜೊತೆ ಜೊತೆಯಲ್ಲಿ ಭಾರತದ ಸನಾತನ ಸಂಸ್ಕೃತಿಯ ಅಡಿಯಲ್ಲಿ ನಮ್ಮನ್ನು ನಾವು ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಹೇಗೆ ನಮ್ಮ ವ್ಯಕ್ತಿತ್ವಗಳನ್ನು ನಮ್ಮ ನಾಡನ್ನು ನಾವು ಹೇಗೆ ಕಟ್ಟಬೇಕು ಯಾವ ಆಡಳಿತ ವ್ಯವಸ್ಥೆಯನ್ನು ಯಾವ ವಿಚಾರಧಾರೆಯಲ್ಲಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಇಡೀ ದೇಶದ ಜನತೆಯಲ್ಲಿ ಒಂದು ಚಿಂತನೆಯನ್ನು ಪ್ರಾರಂಭಿಸಿರುವಂಥವ್ರು ಮಹಾತ್ಮ ಗಾಂಧೀಜಿಯವರು ನಮಗೆ ಗೊತ್ತಿದೆ ಸ್ವದೇಶಿ ಸ್ವಾವಲಂಬನೆಯ ಮಂತ್ರದ ಮೂಲಕ ಒಂದು ಸರಳ ಜೀವನವನ್ನು ಸಂಸ್ಕೃತವಾದ ಜೀವನವನ್ನು ಮೂಲಕ ನಮ್ಮನನ್ನೇ ಆರಾಧಿಸ್ತಾ ದೇಶದ ಜನರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹೇಗೆ ಬೆಳೆಸಿದ್ರು ಅನ್ನೋದನ್ನು ನಾವು ನೋಡ್ತೇವೆ ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಒಂದು ಮಂತ್ರವನ್ನು ವೇದಘೋಷವನ್ನು ಅವರು ಅವರು ದೇಶದ ಜನರಲ್ಲಿ ಅದನ್ನು ಜಾಗೃತಗೊಳಿಸ್ತಾ ಹೇಗೆ ಭವಿಷ್ಯದ ಭಾರತದಲ್ಲಿ ರೈತರು ಮತ್ತು ಯೋಧರು ಹೇಗೆ ಒಂದು ಉಜ್ವಲ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ತಿಳಿಸಿಕೊಟ್ಟು ಆ ದಿಕ್ಕಿನಲ್ಲಿ ನಾವೆಲ್ಲ ಯೋಚಿಸುವಂತೆ ಮಾಡಿರುವಂತಹ ಮಹಾನ್ ತಿಂಗಳು ಅವರ ಇಬ್ಬರ ಸ್ಮರಣೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಅವರಿಂದ ಇನ್ನಷ್ಟು ಹೆಚ್ಚು ಪ್ರೇರಣೆಯನ್ನು ಪಡಿತ ಅವರ ಜನ್ಮದಿನವನ್ನು ಆಚರಿಸೋಣ ಮಾತನ್ನು ಹೇಳ್ತಾ ಸೆಪ್ಟೆಂಬರ್ ಹದಿನೇಳು ಅಕ್ಟೋಬರ್ ಎರಡು ಈ ದಿನದ ತನಕ ಇಡೀ ದೇಶದಲ್ಲಿ ಸ್ವಚ್ಛತೆ ಮತ್ತು ಸೇವೆಗಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಅನೇಕ ರೀತಿಯ ರಚನಾತ್ಮಕ ಕೆಲಸವನ್ನ ಮಾಡಿದೆ ತಾಯಿ ಹೆಸರಿನಲ್ಲಿ ತಂದೆ ಹೆಸರಿನಲ್ಲಿ ಮಹಾಪುರುಷರುಗಳ ಹೆಸರಿನಲ್ಲಿ ಬೋಲೋ ಭಾರತ್ ಮತಾಕಿ ಇವತ್ತು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ದೇಶ ಸ್ವಚ್ಛತಾ ಅಭಿಯಾನದಲ್ಲಿ ತೊಡ್ಕೊಂಡಿದೆ ಈ ವರ್ಷದ ಧೇವಾಕ್ಯಭಾವ ಸತ್ಯ ಸಂಸ್ಕಾರ ಸರ್ಕಾರ ಹಾಗೆ ಮೂವತ್ತೊಂದು ದಿನಕ್ಕೆ ಅದು ಸೀಮಿತ ಆಗಿದೆ ವರ್ಷ ಪೂರ್ಣ ನಾವು ಅದನ್ನು ಆಚರಿಸೋಣ ಪಾಲಿಸೋಣ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ನಮಸ್ಕಾರ ಹಾಂ ಆಗಿನ ಹಂದರದಿಂದ ಹೂ ತಂದವರು ಕಾದಂಬರಿ ಲೋಕಾರ್ಪಣೆ ಕಾರ್ಯಕ್ರಮ ಶಂಕರ ಮಠದಲ್ಲಿ ನಡೆಯಿತು ಕಸಾಪ ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಜೋಶಿ ಪುಸ್ತಕ ಲೋಕಾರ್ಪಣೆ ಮಾಡಿದರು ದಿವಾಕರ ಹೆಗಡೆ ಕೆರೆಗೊಂಡ ಪುಸ್ತಕ ಪರಿಚಯ ಮಾಡಿದ್ದರು ಶಾಂತಿ ಸಾಹಿತಿ ಶ್ಯಾಮಕೃಷ್ಣರಾಯರು ಪ್ರತಿಕಾರ ಶ್ರೀಪಾದ್ ಹೆಗಡೆ ವಿಜಯ ಹೆಗಡೆ ದೊಡ್ಡಮನೆ ಡಾಕ್ಟರ್ ರವಿ ಹೆಗಡೆ ಹೂವಿನ ಮನೆ ಧರ್ಮಶ್ರೀ ಫೌಂಡೇಶನ್ ಅಧ್ಯಕ್ಷ ರಾಮಯ್ಯ ಹೆಗಡೆ ಸಾಹಿತಿ ಸುಬ್ರಾಯ ಮತ್ತು ಹಳ್ಳಿ ಉಪಸ್ಥಿತರಿದ್ದರು ನಾವು ಬದುಕಿದ್ದೇವೆ ಅಂತ ಬೇರೊಬ್ಬರ ನೋವು ನಮಗೆ ಅರ್ಥ ಆದರೆ ನಾವು ಮಾನವರಾಗಿದ್ದೇವೆ ಅಂತ ಬೇರೊಬ್ಬರ ನೋವನ್ನು ಅರ್ಥ ಮಾಡಿಕೊಂಡು ಸಮಾಜದ ಮಧ್ಯ ಒಳ್ಳೆಯ ಕೆಲಸಗಳನ್ನು ಮಾಡ್ತಕ್ಕಂತಹ ಆ ಪ್ರೇರಣೆ ಬಹುಶಃ ನಮಗೆ ಸಿಕ್ಕಿರೋದೇನಾದ್ರು ಇದ್ರೆ ಅದು ಸ್ವಾತಂತ್ರ್ಯ ಹೋರಾಟಗಾರರಿಂದ ಮಾತ್ರ ಸತ್ಯವನ್ನು ನಾವು ಒಪ್ಪಿಕೊಳ್ಳಲೇಬೇಕಾಗಿದೆ ಇವತ್ತು ಕಾಲಕ್ರಮೇಣ ಸ್ವಾತಂತ್ರ್ಯ ಹೋರಾಟದ ನೆನಪುಗಳು ಮರೆಯಾಗ್ತಾ ಇದೆ ಮಾಸ್ತಾ ಇದೆ ಯಾವ ರಾಷ್ಟ್ರದಲ್ಲಿ ಇತಿಮಿತಿಗಿಂತ ಬಯಕೆಗಳ ಗುಲಾಮರಾಗತಕ್ಕಂತಹ ಆ ಮನೋಭಾವ ಹೆಚ್ಚಾಗುತ್ತೋ ಅಲ್ಲಿ ರಾಷ್ಟ್ರಭಕ್ತಿ ದೇಶಭಕ್ತಿ ಮತ್ತು ರಾಷ್ಟ್ರ ಧರ್ಮದ ಕಲ್ಪನೆ ಕೂಡ ಕಡಿಮೆ ಆಗ್ತದೆ ಅನ್ನುವಂಥ ಮಾತಿದೆ ಬಹುಶಃ ಭಾರತ ಇನ್ನಷ್ಟು ವೇಗವಾಗಿ ಬೆಳೆದೇ ಇರೋದಕ್ಕೆ ಇದೊಂದು ಕಾರಣ ಕೂಡ ಆಗಿರಬಹುದು ಹತ್ತೊಂಬತ್ತು ನೂರ ಮೂವತ್ತರ ಕಾಲಘಟ್ಟದಲ್ಲಿ ಅಶೋಕ ಭೀಮಣ್ಣಟ್ಟಿ ನಾಯ್ಕ ಗಾಂಧಿ ಜಯಂತಿಯ ನಿಮಿತ್ತ ಸಿಬ್ಸಿಯ ಹಳೆ ಭಷ್ಟ ನಿಲ್ದಾಣದ ಬಳಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಗಮನ ಸೆಳೆದರು ನಾಡದೇವಿ ಶಿವಾರಿಕಮ್ಮ ದೇವಿಯ ಸನ್ನಿಧಿಯಲ್ಲಿ ನವರಾತ್ರಿ ಉತ್ಸವದ ಸಂಭ್ರಮ ಕಳೆಗಟ್ಟಿದೆ ದೇವಾಲಯಕ್ಕೆ ಬೆಳಗ್ಗೆಯಿಂದಲೇ ಭಕ್ತರ ದಂಡು ಹರಿದು ಬರುತ್ತಿದೆ ದೇವಾಲಯದಲ್ಲಿ ನವದಿನಗಳು ಕೂಡ ಶ್ರೀದೇವಿಗೆ ವಿಶೇಷ ಅಲಂಕಾರ ನಡೆಯುತ್ತಿದ್ದು ಮಹಿಳೆಯರು ದೇವಿ ದರ್ಶನಕ್ಕಾಗಿ ಸಾಲುಗುಟ್ಟಿ ಬರುತ್ತಿರುವುದು ಸಾಮಾನ್ಯವಾಗಿ ಬಿಟ್ಟಿದೆ ಚಂದ್ರಶೇಖರ್ ಇಬ್ಬರು ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ಅವಹೇಳನಕಾರಿಯಾಗಿ ನಿಂದನೆ ಮಾಡಿರುವುದನ್ನು ವಿರೋಧಿಸಿ ಜೆಡಿಎಸ್ ಜಿಲ್ಲಾ ಉಸ್ತುವಾರಿ ಉಪೇಂದ್ರಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಅವರನ್ನು ಕೂಡಲೇ ಪೊಲೀಸ್ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಸಹಾಯಕ ಆಯುಕ್ತರಿಗೆ ಮನವಿ ನೀಡಲಾಯಿತು ಈ ಸಂದರ್ಭದಲ್ಲಿ ಮಾತನಾಡಿದ ಉಪೇಂದ್ರ ಪೈ ಅವರು ಎಡಿಜಿಪಿ ಇವರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಅಸಹ್ಯಕರವಾದ ಪದ ಬಳಸಿ ಅವರ ಗೌರವ ಘನತೆಗೆ ಮತ್ತು ಅವರ ಹುದ್ದೆಗೆ ಧಕ್ಕೆ ತರುವಂತೆ ಮಾಡಿದ್ದಾರೆ ಇದನ್ನು ಜೆಡಿಎಸ್ ಪಕ್ಷದ ಸಮಸ್ತ ಕಾರ್ಯಕರ್ತರು ತೀವ್ರವಾಗಿ ಖಂಡಿಸಿದ್ದು ಅವರನ್ನು ಕೂಡಲೇ ಭಾರತೀಯ ಪೊಲೀಸ್ ಇಲಾಖೆಯಿಂದ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿದರು ಸಹಾಯಕ ಆಯುಕ್ತರಾದ ಕಾವ್ಯರಾಣಿ ಮನವಿ ಸ್ವೀಕರಿಸಿದರು ಮನವಿ ನೀಡುವ ಸಂದರ್ಭದಲ್ಲಿ ಪ್ರಶಾಂತ್ ಪ್ರಭು ಆದರ್ಶ ನಾಯ್ಕ್ ರೋಹಿತ್ ನಾಯ್ಕ ಗಜಾನಂದ ಕಲ್ಮನೆ ಜಗ ಸಾಗರ್ ನಾರಾಯಣ್ ದೇವಾಡಿಗ ಮತ್ತಿತರರು ಉಪಸ್ಥಿತರಿದ್ದರು ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ದೇವೇಗೌಡರವರ ಮಗನಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ರಾಷ್ಟ್ರೀಯ ಕೈಗಾರಿಕೆ ಭಾರಿ ಮತ್ತು ಮಧ್ಯಮ ಕೈಗಾರಿಕೆ ಮಂತ್ರಿಗಳಾಗಿ ಇವತ್ತು ಕಾರ್ಯನಿರ್ವಹಿಸುತ್ತಿದ್ದಾರೆ ಅದೇ ರೀತಿ ಮಾಜಿ ಮುಖ್ಯಮಂತ್ರಿಗಳಾಗಿ ಕೂಡ ಅವರು ಈ ರಾಜ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಕುಮಾರಸ್ವಾಮಿಯವರ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಒಂದು ಅಧಿಕಾರಿ ಹೊತ್ತು ಮಾತಾಡ್ತಾರೆ ಬಹುಶಃ ಲೋಕಾಯುಕ್ತದ ಅಧಿಕಾರಿಯಾಗಿ ಇದರ ವಿರುದ್ಧವಾಗಿ ಇವತ್ತು ರಾಜ್ಯದ ನಾಯಕರು ರಾಷ್ಟ್ರೀಯ ನಾಯಕರ ಬಗ್ಗೆ ಒಂದು ಅಧಿಕಾರಿ ಮಾತಾಡ್ತಾ ಇದ್ದ ಇದರ ಅರ್ಥ ಆ ಅಧಿಕಾರಿ ಹಿಂದೆ ಈ ರಾಜ್ಯದಲ್ಲಿ ಅಧಿಕಾರ ಮಾಡ್ತಾ ಇರತಕ್ಕಂಥ ಭ್ರಷ್ಟ ಸರ್ಕಾರದ ಬೆಂಬಲ ಇದೆ ಅನ್ನೋದು ರೀತಿ ನೇರವಾಗಿ ಕಂಡು ಬರ್ತದೆ ಹಾಗಾಗಿ ಈ ಭ್ರಷ್ಟ ಸರ್ಕಾರ ಮತ್ತು ಈ ಅಧಿಕಾರಿಯ ವಿರುದ್ಧವಾಗಿ ಇವತ್ತು ನಾವು ಜಾತ್ಯಾತೀತ ಜನತಾದಳ ಇಡೀ ಕರ್ನಾಟಕದಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಇವತ್ತು ನಾವು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕೂಡಲೇ ಬೇರೆ ರಾಜ್ಯದಿಂದ ಬಂದಂಥ ಅನ್ಯ ಭಾಷೆಗೆ ಒಳಗೊಂಡಿರತಕ್ಕಂಥ ಆ ಲೋಕಾಯುಕ್ತ ಅಧಿಕಾರಿಯನ್ನು ಕೂಡಲೇ ಅಮಾನತುಗೊಳಿಸಿ ಅವಳನ್ನು ಪುನಃ ಅವರ ರಾಜ್ಯಕ್ಕೆ ಕಳಿಸ್ಬೇಕಂತಕ್ಕಂಥ ವಿಚಾರದಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಜೆ ಡಿ ಎಸ್ ಪಕ್ಷ ಇವತ್ತು ಹೋರಾಟ ಮಾಡ್ತಾ ಇದೆ ಹಾಗಾಗಿ ಇವತ್ತು ನಮಗೆ ಮಾನ್ಯ ದೇವೇಗೌಡರು ಕುಮಾರಸ್ವಾಮಿ ಅವರು ಮತ್ತು ರಾಜ್ಯದ ಹಿರಿಯ ನಾಯಕರ ಒಂದು ಮಾರ್ಗದರ್ಶನದೊಂದಿಗೆ ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ ನೀಡುವ ನಮ್ಮನೆ ಪ್ರಶಸ್ತಿಗೆ ನಾಡಿನ ಹೆಸರಾಂತ ನಟ ನೀರ್ನಳ್ಳಿ ರಾಮಕೃಷ್ಣ ಕಾಯಕ ಯೋಗಿ ಬೆಂಗಳೂರಿನ ಅವಿನಾಶಿ ಸಂಸ್ಥೆ ಸಂಸ್ಥಾಪಕ ಅಣ್ಣರಾಯ್ ಎಸ್ ತಳವಾರ್ ಹಾಗೂ ನಮ್ಮನೆ ಯುವ ಪುರಸ್ಕಾರಕ್ಕೆ ಧಾರವಾಡದ ಯುವ ಗಾಯಕಿ ಐಶ್ವರ್ಯ ದೇಸಾಯಿ ಆಯ್ಕೆಯಾಗಿದ್ದಾರೆ ಈ ವಿಷಯ ಪ್ರಕಟಿಸಿದ ಟ್ರಸ್ಟ್ ಕಾರ್ಯದರ್ಶಿಗಳಾದ ಗಾಯತ್ರಿ ರಾಘವೇಂದ್ರ ಡಿಸೆಂಬರ್ ಎಂಟರಂದು ಸಿರಿಸಿಯ ಬೆಟಕೊಪ್ಪದಲ್ಲಿ ನಡೆಯುವ ಜಿಲ್ಲೆಯ ಸಾಂಸ್ಕೃತಿಕ ಉತ್ಸವದ ಕೇಂದ್ರವಾಗಿ ಬೆಳೆದ ಹದಿಮೂರನೇ ವರ್ಷದ ನಮ್ಮನೆ ಹಬ್ಬದಲ್ಲಿ ಪ್ರಶಸ್ತಿ ಪ್ರದಾನ ನಡೆಯಲಿದೆ ಸಿರ್ಸಿ ತಾಲೂಕಿನ ಇಟ್ಟುಗುಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಾಳಗದ್ದೆ ಗ್ರಾಮದ ಹುಣಸೆಹಳ್ಳಿ ಹತ್ತಿರ ಅರಣ್ಯ ಪ್ರದೇಶದಲ್ಲಿ ಇಸ್ಪಿಟ್ ಅಡ್ಡೆ ಮೇಲೆ ದಾಳಿ ನಡೆಸಿರುವ ಗ್ರಾಮೀಣ ಠಾಣೆಯ ಪೊಲೀಸರು ಐದು ಜನರ ಮೇಲೆ ಪ್ರಕರಣ ದಾಖಲಿಸಿ ಐದು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ವಶಪಡಿಸಿಕೊಂಡಿದ್ದಾರೆ ಸಿದ್ದಾಪುರ ತಾಲೂಕಿನ ದತ್ತು ಮಾಬಲುಗೌಡ ಸಿರ್ಸಿ ತಾಲೂಕಿನವರಾದ ಶ್ರೀಕಾಂತ್ ಮಾಬಲುಗೌಡ ಶ್ರೀಕಂಥ್ ಬವಲುಗೌಡ ಹಾಗೂ ಗೋಪಾಲ್ ಹೊನ್ನಗೌಡ ಗೋಪಾಲ್ ರಾಮ ನಾಯ್ಕ್ ಹಾಗೂ ಗೋಪಾಲ್ ಕೃಷ್ಣಗೌಡ ಮೇಲೆ ಪ್ರಕರಣ ದಾಖಲಿಸಲಾಗಿದೆ ಪಿಎಸ್ಐ ದಯಾನಂದ್ ಜೋಗಳಕರ್ ಮತ್ತವರು ಸಿಬ್ಬಂದಿಗಳು ದಾಳಿ ನಡೆಸಿದ್ದರು ಅಖಿಲ ಭಾರತೀಯ ಸಾಂಸ್ಕೃತಿಕ ಪರಿಷತ್ ಬೆಂಗಳೂರು ಇವರು ಕೊಡಮಾಡುವ ರಾಷ್ಟ್ರೀಯ ಸಾಂಸ್ಕೃತಿಕ ಸಾಧಕ ರತ್ನ ಪ್ರಶಸ್ತಿಗೆ ಸಿರಿಸೆಯ ನಿವೃತ್ತ ಶಿಕ್ಷಕರು ಹಾಗೂ ಚಿತ್ರಕಲೆ ಮತ್ತು ರಂಗ ಕಲಾವಿದರು ಆಗಿರುವ ಮನೋಜ್ ಅಚ್ಯುತ್ ಪಾಲೆ ಕರಾಯ್ಕೆಯಾಗಿದ್ದಾರೆ ಪ್ರಶಸ್ತಿ ಪ್ರದಾನ ಸಮಾರಂಭವು ಧಾರವಾಡ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನೀಡಲಾಗುವುದು ಕಾರ್ಯಕ್ರಮವು ದಿನಾಂಕ ಆರರಂದು ಆಲೂರು ವೆಂಕಟರಾಯ ಭವನ ಧಾರವಾಡದಲ್ಲಿ ನಡೆಯಲಿದೆ ಎಂದು ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ ಬೆಂಗಳೂರು ಇದರ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮನೋಹರ್ ನಾಯಕ್ ತಿಳಿಸಿದ್ದಾರೆ ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ ನಮಸ್ಕಾರ